ಹಲೋ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವ್ರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಆ ಉದ್ಯೋಗ ಮಾಹಿತಿಯಲ್ಲಿ ಎಷ್ಟು ಉದ್ಯೋಗಗಳು ಉದ್ಯೋಗಗಳು ನೇಮಕಾತಿ ಆದೇಶವಾಗಿದೆ ಮತ್ತು ಯಾವ ಇಲಾಖೆಯಲ್ಲಿ ಆ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ ಮತ್ತು ಅದಕ್ಕೆ ಬೇಕಾಗಿರುವಂತಹ ಅರ್ಹತೆಗಳೇನು ಮತ್ತು ಅದಕ್ಕೆ ಬೇಕಾಗಿರುವಂತಹ ವಯೋಮಿತಿ ಎಷ್ಟಿದೆ ಮತ್ತು ಅರ್ಜಿ ಶುಲ್ಕ ಎಷ್ಟಿರ್ತತೆ ಮತ್ತು ಅದಕ್ಕೆ ಬೇಕಾದಂತಹ ವಿದ್ಯಾರ್ಥಿ ಎಷ್ಟು ಬೇಕು, ಏನಿರಬೇಕು ಮತ್ತು ಹುದ್ದೆಗಳು ಎಲ್ಲೆಲ್ಲಿ ನಿಮ್ಗೆ ಇದ್ದಾವೆ ಮತ್ತು ಅದಷ್ಟೇ ಅಲ್ಲದೆ ಶೈಕ್ಷಣಿಕ ಅರ್ಹತೆ ಮತ್ತು ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತತೆ ಅನ್ನೋದನ್ನು ಸಂಪೂರ್ಣವಾಗಿ ನಾನು ನಮ್ಮ ವಿಡಿಯೋ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಆದ್ದರಿಂದ ಈ ನಮ್ಮ ವಿಡಿಯೋ ಎಲ್ಲಿಯೂ ಸಹ ಸ್ವಲ್ಪನೂ ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಿ. ಆದರೆ ಇವತ್ತಿನ ಉದ್ಯೋಗ ಮಾಹಿತಿ ನಿಮಗೆ ಸಂಪೂರ್ಣ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಭಾರತೀಯ ಅಂಚೆ ಇಲಾಖೆ ಅಂದರೆ ಭಾರತೀಯ ಇಂಡಿಯನ್ ಪೋಸ್ಟ್, ಭಾರತೀಯ ಅಂಚೆ ಇಲಾಖೆಯಲ್ಲಿ ಭಾರತಾದ್ಯಂತ ಭಾರತಾದ್ಯಂತ ಎಷ್ಟು ಹುದ್ದೆಗಳು ನಿಮ್ಗೆ ನೇಮಕಾತಿ ಆದೇಶವಾಗಿದ್ದಪ್ಪ ಅಂತ ಹೇಳಿದ್ರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಹುದ್ದೆಗಳು. ಇದು ಕರ್ನಾಟಕ ಅಷ್ಟೇ ಅಲ್ಲ, ಪೂರ ಭಾರತಾದ್ಯಂತ ಈ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಮತ್ತು ಈ ಹುದ್ದೆ ಏನಪ್ಪ ಕೆಲಸ, ಪೋಸ್ಟ್ ಆಫೀಸ್ನಾಗ ಬೇರೆ ಬೇರೆ ಹುದ್ದೆಗಳು ಇರ್ತಾವ, ಏನಪ್ಪ ಕೆಲಸ ಅಂತ ಹೇಳಿದ್ರೆ ಗ್ರಾಮೀಣ ಡಾಕ್ ಸೇವಕ ಮತ್ತು ಬಿ ಪಿ ಎಂ ಡಾಕ್ ಸೇವಕ್ ಅಂತೇಳಿ, ಅಂದ್ರೆ ಆಯಾ ಇಲಾಖೆಯ ಕೋಡ್ವರ್ಡ್ ಏನಿರ್ತದಲ್ಲ ಆ ಇಲಾಖೆ ಅನುಗುಣವಾಗಿ ಹೆಸರುಗಳನ್ನ ಇಟ್ಟಿರ್ತಾರೆ. ಅವು ಎರಡು ಹುದ್ದೆಗಳಿಗೆ ಅಂತಲ್ಲ ಇಪ್ಪತ್ತೊಂದು ಸಾವಿರಕ್ಕೂ ಅಧಿಕ ಹುದ್ದೆಗಳು ಅಂತಲ್ಲ ನೇಮಕ ಆದೇಶವಾಗಿದೆ. ಮತ್ತು ಅದಷ್ಟೇ ಅಲ್ಲದೆ ಇದು ಹುದ್ದೆಗಳು ಎಲ್ಲಿಯಪ್ಪ ಅಂತಂದ್ರೆ ಇದು ಆಲ್ ಓವರ್ ಇಂಡಿಯಾದಾಗ ಎಲ್ಲ ಭಾರತಾದ್ಯಂತ ಇದ್ದು, ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸೋದು ಹೆಂಗಪ್ಪ ಅಂತ ಹೇಳಿದ್ರೆ, ಅರ್ಜಿ ಏನಪ್ಪಾ ಅಂತ ಹೇಳಿದ್ರೆ ನೀವು ಮೊಬೈಲ್ನಲ್ಲಿ ಅರ್ಜಿ ಸಲ್ಲಿಸ್ಬೋದು, ಇಲ್ಲಪ್ಪ ಅಂತ ಹೇಳಿದ್ರೆ ನಿಮ್ಮ ಪಕ್ಕದ ಸೈಬರ್ ಸೆಂಟ್ರಿಗೆ ಹೋಗಿ ಆದ್ರೂ ನೀವು ಅರ್ಜಿ ಸಲ್ಲಿಸ್ಬೋದು. ಅದಷ್ಟೇ ಅಲ್ಲದೆ ಈ ಹುದ್ದೆಗಳು ಇಪ್ಪತ್ತೊಂದು ಸಾವಿರದ ಅಧಿಕ ಹುದ್ದೆಗಳಲ್ಲಿ ನಮ್ಮ ಕರ್ನಾಟಕಕ್ಕೆ ಎಷ್ಟು ಹುದ್ದೆಗಳಿದಾವಪ್ಪ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕಕ್ಕೆ ಸಾವಿರದ ಒಂದು ನೂರ ಮೂವತ್ತಕ್ಕಿಂತ ಅಧಿಕ ಹುದ್ದೆಗಳು ಅಂತಲ್ಲ ನೇಮಕಾತಿ ಆದೇಶವಾಗಿದೆ. ಉಳಿದ ಅಂತಲ್ಲ ಆಯಾ ರಾಜ್ಯಗಳಿಗೆ ಅನುಗುಣವಾಗಿ ಇದೇ ನಮ್ಮ ಕರ್ನಾಟಕಕ್ಕೆ ಏನಂತೆ ಸಾವಿರದ ಒಂದೂರಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಮತ್ತು ಇದಕ್ಕೆ ವೇತನ ಏನಿರ್ತದಪ್ಪ ಅಂತ ಹೇಳಿದ್ರೆ, ಪ್ರಾರಂಭಿಕವಾಗಿ ಭಾರತೀಯ ಅಂಚೆ ಇಲಾಖೆ ನಿಗದಿಪಡಿಸಿದ ಹಾಗೆ ಹತ್ತು ಸಾವಿರ ರೂಪಾಯಿಲಿಂದ ಹಿಡಿದು ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ಎಂಬತ್ತು ರೂಪಾಯಿವರೆಗೆ, ಅಂದ್ರೆ ಆಯಾ ವಿಭಾಗಕ್ಕೆ ತಕ್ಕಂತೆ ಆ ವೇತನವನ್ನ ನಿಗದಿಪಡಿಸಿರ್ತಾರೆ. ಅದಷ್ಟೇ ಅಲ್ಲದೆ ಮತ್ತು ಇದಕ್ಕೆ ವಯೋಮಿತಿ ಎಷ್ಟಿರ್ಬೇಕಪ್ಪ, ವಯೋಮಿತಿ ಎಷ್ಟಿರ್ಬೇಕಪ್ಪ ಅಂತ ಹೇಳಿದ್ರೆ ಭಾರತೀಯ ಅಂಚೆ ಇಲಾಖೆ ನಿರ್ಣಯಿಸಿದ ಪ್ರಕಾರ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳೇನೈತಲ್ಲ ಹದಿನೆಂಟು ವರ್ಷದಿಂದ ಹಿಡಿದು ಮೂವತ್ತೈದು ವರ್ಷ ಒಳಗಿರುವಂತಹ ಅಭ್ಯರ್ಥಿಗಳು, ಸಾರಿ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ಒಳಗಿರುವಂತಹ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಯಾರೆಲ್ಲ ನೀವು ಹದಿನೆಂಟರಿಂದ ನಲವತ್ತು ವರ್ಷ ಒಳಗಿದ್ದೀರೋ ಅಂಥವ್ರು ಏನಂತಾರೆ ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಇದಕ್ಕೆ ವಯೋಮಿತಿ ಸಡಿಲಿಕೆ ಸಮೇತ ಇರ್ತತೆ. ವಯೋಮಿತಿ ಸಡಿಲಿಕೆ ಅಂದ್ರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಮತ್ತು ಒ ಬಿ ಸಿ ಅಭ್ಯರ್ಥಿಗಳ ಆಯಾ ಇಲಾಖೆ ಇಲಾಖೆ ನಿಗದಿಪಡಿಸಿರುವಂತಹ ಮಾನದಂಡದ ಮೇಲೆ ವಯೋಮಿತಿ ಸಡಿಲಿಕೆ ಇರ್ತತೆ. ಮತ್ತು ಇದಕ್ಕೆ ಅರ್ಜಿ ಶುಲ್ಕ ಏನಿರ್ತಪ್ಪ ಅಂತ ಹೇಳಿದ್ರೆ, ಈಗ ಮಹಿಳೆಯರಿಗೆ ಮಹಿಳೆಯರಿಗೆ ಎಸ್ ಸಿ ಎಸ್ ಟಿ ಮತ್ತು ಟ್ರಾನ್ಸ್ಜೆಂಡರ್ ಅಂದರೆ ತೃತೀಯ ಲಿಂಗಿಗಳು ಅವರಿಗೆ ಅಂತ ಯಾವುದೇ ತರಹದ ಅರ್ಜಿ ಶುಲ್ಕ ಇರೋಲ್ಲ. ಮತ್ತು ಬೇರೆಯವರಿಗೆ ಅಂದರೆ ಸಾಮಾನ್ಯ ವರ್ಗದವರಿಗೆ, ಇನ್ನುಳಿದ ವರ್ಗದವರಿಗೆ ಒಂದು ನೂರು ರೂಪಾಯಿ ಏನಂತಲ್ಲ ಇದಕ್ಕೆ ಅರ್ಜಿ ಶುಲ್ಕ ಇರ್ತತೆ. ಮತ್ತು ಇದಕ್ಕೆ ಬಹುಮುಖ್ಯವಾಗಿ ಶೈಕ್ಷಣಿಕ ಅರ್ಹತೆ ಏನ್ ಬೇಕಪ್ಪ ಅಂತ ಹೇಳಿದ್ರೆ, ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಅಂತ ಹೇಳಿದ್ರೆ ಅಭ್ಯರ್ಥಿ ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಏನಂತಲ್ಲ ಹತ್ತನೇ ತರಗತಿ ಅಂತಲ್ಲ ಉತ್ತೀರ್ಣರಾಗಿರ್ಬೇಕು. ಅಂಥವ್ರು ಇದಕ್ಕೆ ನೀವು ಅರ್ಜಿ ಸಲ್ಲಿಸಬಹುದು. ಮತ್ತು ಇದು ಆಯ್ಕೆ ಪ್ರಕ್ರಿಯೆ ಹೆಂಗ್ ನಡೀತದಪ್ಪ ಅಂತ ಹೇಳಿದ್ರೆ, ಆಯ್ಕೆ ಪ್ರಕ್ರಿಯೆ ಮೆರಿಟ್ ಆಧಾರದ ಮೇಲೆ ನಡೀತೈತೆ. ಮತ್ತು ಮೆರಿಟ್ ಪಟ್ಟಿ ಮತ್ತು ದಾಖಲೆ ಪರಿಶೀಲನೆ ಮಾಡ್ತಾರೆ. ನಮ್ಗೆ ಏನು ದಾಖಲೆಗಳದಾವಲ್ಲ ಆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾರೆ ಮತ್ತು ಮೆರಿಟ್ ಆಧಾರದ ಮೇಲೆ ನೇರ ನೇರ ಸಂದರ್ಶನ ಕೂಡ ಇರ್ತೈತೆ. ಅದಷ್ಟೇ ಅಲ್ಲದೆ ಅರ್ಜಿ ಸಲ್ಲಿಸೋದು ಯಾವಾಗಪ್ಪ ಅಂದ್ರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋ ಕಾಲಾವಕಾಶ ಯಾವ ಎಲ್ಲಿಂದ ಎಲ್ಲಿವರೆಗೆ ಇದೆ ಅಂತ ಹೇಳಿದ್ರೆ, ಇದೇ ಏಪ್ರಿಲ್, ಈಗ ಜನವರಿ, ಫೆಬ್ರವರಿ ಫೆಬ್ರವರಿ ಮಾರ್ಚ್ ಕ್ಷಮಿಸ್ಬೇಕು, ಇದೇ ಫೆಬ್ರವರಿ ಹತ್ತನೇ ತಾರೀಕಿನಿಂದ ಹಿಡಿದು ಮಾರ್ಚ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಫೆಬ್ರವರಿ ಹತ್ತರಿಂದ ಮಾರ್ಚ್ ಮೂರರವರೆಗೆ ಇದಕ್ಕೆ ಕಾಲಾವಕಾಶ ನೀವು ಇದೆ ಅರ್ಜಿ ಸಲ್ಲಿಸಕ್ಕೆ. ಯಾರೆಲ್ಲ ನೀವು ಇದೇ ಕೆಲಸಕ್ಕಂತ ಹುಡುಕಾಡ್ತಾ ಇದ್ದೀರ ಅಂಥವ್ರಿಗೆ ಏನೈತಲ್ಲ ಇದು ಒಳ್ಳೆ ಅವಕಾಶ ಇದೆ. ಮತ್ತು ಇದಕ್ಕೆ ಬೇಕಾದಂತಹ ಅಧಿಕೃತವಾದಂತಹ ಲಿಂಕ್ ಏನೈತಲ್ಲ ನಾನು ಈ ವಿಡಿಯೋ ಕೆಳಗೆ ಹಾಕಿರ್ತೇನೆ. ಯಾರೆಲ್ಲ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೇಕಂತೇಳಿ ಕೆಲಸ ಕಾತರದಿಂದ ಕಾಯ್ತಾ ಇದ್ದೀರೋ ಅವರು ಈಗ ನಾನು ಕೆಳಗೆ ಇದ್ರ ಕೆಳಗೆ ಕೊಟ್ಟಿರಂತಹ ವಿಡಿಯೋ ಕೆಳಗೆ ಕೊಟ್ಟಿರಂತಹ ಲಿಂಕಿಗೆ ಹೋಗಿ ನೀವು ಇದಕ್ಕೆ ಬೇಕಾಗಿರುವಂತಹ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಂಡು ಇದರ ಇದಕ್ಕೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೋತೀರಿ ಅಂತ ಹೇಳ್ತಾ ಮತ್ತೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ, ಯಾಕಪ್ಪ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತಂದ್ರೆ ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ಮಾಹಿತಿ ನಾನು ಹಾಕಿದಾಗ ಮೊಟ್ಟ ಮೊದಲಿಗೆ ನಿಮಗೆ ತಲುಪಲಿ ಅನ್ನೋ ಉದ್ದೇಶದಿಂದ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.